ಬೆಂಬಲಿಗರ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ vijayendra. ಬೆಂಬಲಿಗರ ಪ್ರತ್ಯೇಕ ಸಭೆಗೆ vijayendra ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಸಮಾವೇಶಕ್ಕೆ ಬೆಂಬಲಿಗರ ಮೀಟಿಂಗ್. ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಸಮಾವೇಶ ಸಭೆ. ದಾವಣಗೆರೆಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಬೃಹತ್ ಸಮಾವೇಶ ಸಜ್ಜಾಗಿತ್ತು. ಯತ್ನಾಳ್ ಟೀಮ್ಗೆ ಟಾಂಗ್ ಅನ್ನ ಕೊಡಲು ಬೃಹತ್ ಸಮಾವೇಶ. ಇನ್ನು ಸಮಾವೇಶದ ರೂಪುರೇಷೆಯನ್ನ ಸಿದ್ಧಪಡಿಸಲು ಪ್ರತ್ಯೇಕ ಮೀಟಿಂಗ್. ದಾವಣಗೆರೆಯ ಖಾಸಗಿ ಹೋಟೆಲ್ನಲ್ಲಿ ಪ್ರತ್ಯೇಕ ಸಭೆ. ಸಭೆಯಲ್ಲಿ ಮಾಜಿ ಸಚಿವರಾದ ಎಸ್.ಎ. ರವೀಂದ್ರನಾಥ್, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಸೇರಿ 60ಕ್ಕೂ ಹೆಚ್ಚು ಮಾಜಿ ಶಾಸಕರು, ಮಾಜಿ ಸಚಿವರು ಭಾಗಿಯಾಗಿದ್ರು. ಕೂಡಲೇ ಸಭೆಯನ್ನ ಸ್ಥಗಿತಗೊಳಿಸುವಂತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಆರ್ಡರ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಬಿಜೆಪಿಯಲ್ಲಿ ಬಣ ರಾಜಕೀಯಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ ಬಿವೈವಿ. ಇನ್ನು ಬಣದ ಹೆಸರಿನಲ್ಲಿ ಸಭೆಗಳನ್ನ ನಡೆಸುವುದನ್ನ ಒಪ್ಪಲಾಗದು. ಸಭೆ ಸಮಾವೇಶಗಳನ್ನ ಯಾರೇ ಮಾಡಲು ಮುಂದಾಗಿದ್ರೆ ಸ್ಥಗಿತಗೊಳಿಸಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ನೇರವಾಗಿ ಬೆಂಬಲಿಗರಿಗೆ by vijayendra ಸಂದೇಶವನ್ನ, ಬೆಂಬಲಿಗರ ಪ್ರತ್ಯೇಕ ಸಭೆಗೆ vijayendra ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಸಮಾವೇಶಕ್ಕೆ ಬೆಂಬಲಿಗರು ಪ್ರತ್ಯೇಕವಾದಂತಹ ಮೀಟಿಂಗ್ ಅನ್ನ ಮಾಡ್ತಾ ಇದ್ರು. ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಸಮಾವೇಶದ ಸಭೆ ಆಗ್ತಿತ್ತು. ದಾವಣಗೆರೆಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಒಂದು ಬೃಹತ್ ಸಮಾವೇಶಕ್ಕೆ ಸಕಲವೂ ಸಿದ್ಧವಾಗ್ತಿತ್ತು. ಒಂದು ರೀತಿಯಾಗಿ ಯತ್ನಾಳ್ ಟೀಮ್ಗೆ ಟಾಂಗ್ ಅನ್ನ ಕೊಡಲು ಈ ಬೃಹತ್ ಸಮಾವೇಶ ಸಿದ್ಧವಾಗ್ತಿತ್ತು. ಇನ್ನು ಸಮಾವೇಶದ ರೂಪರೇಷೆಯನ್ನ ಸಿದ್ಧಪಡಿಸಲು ಪ್ರತ್ಯೇಕವಾದಂತಹ ಮೀಟಿಂಗ್ ದಾವಣಗೆರೆಯ ಖಾಸಗಿ ಹೋಟೆಲ್ನಲ್ಲಿ ಪ್ರತ್ಯೇಕ ಸಭೆಯಲ್ಲಿ ಮಾಜಿ ಸಚಿವರಾದ ಎಸ್.ಎ. ರವೀಂದ್ರನಾಥ್, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಸೇರಿ 60ಕ್ಕೂ ಹೆಚ್ಚು ಮಾಜಿ ಶಾಸಕರಿದ್ರು, ಮಾಜಿ ಸಚಿವರು ಭಾಗಿಯಾಗಿದ್ರು. ಆದರೆ ಕೂಡಲೇ ಸಭೆಯನ್ನ ಸ್ಥಗಿತಗೊಳಿಸುವಂತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ by vijayendra order ಅನ್ನ ಕೊಟ್ರು. ಬಿಜೆಪಿಯಲ್ಲಿ ಬಣ ರಾಜಕೀಯಕ್ಕೆ ಅವಕಾಶ ಇಲ್ಲ ಅಂತ ಬಿವೈವಿ ಗುಡುಗಿದ್ದಾರೆ. ಒಂದು ಕಡೆಯಲ್ಲಿ ಯತ್ನಾಳ್ ರೆಬಲ್ ಟೀಮಿನ ಬಣಗಳ ಬಡಿದಾಟ ಭಾರೀ ಸದ್ದು ಮಾಡಿತ್ತು. ಇನ್ನು ಸ್ವತಃ ಬಿಜೆಪಿಗೆ ಬಣಗಳ ಬಡಿದಾಟದಿಂದ ದೊಡ್ಡ ಮಟ್ಟದ ರಾಜಕೀಯವಾಗಿಯೇ ಮುಜುಗರ ಆಗಿತ್ತು. ಹೀಗಾಗಿ ಈಗ ಕೂಡಲೇ ದಾವಣಗೆರೆಯಲ್ಲಿ ಆಗ್ತಿರುವಂತಹ ಸಮಾವೇಶದ ಪ್ರತ್ಯೇಕ ಮೀಟಿಂಗ್ಗೆ ಸ್ಟಾಪ್ ಅನ್ನ ಕೊಟ್ಟಿದ್ದಾರೆ. ಬಣದ ಹೆಸರಿನಲ್ಲಿ ಸಭೆಗಳನ್ನ ನಡೆಸುವುದನ್ನ ಒಪ್ಪಲಾಗದು. ಏನೋ ಸಭೆ ಸಮಾವೇಶಗಳನ್ನ ಯಾರೇ ಮಾಡಲು ಮುಂದಾಗಿದ್ರೆ ಸ್ಥಗಿತಗೊಳಿಸಿ ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ ಬಿವೈವಿ. ಬಿಜೆಪಿಯಲ್ಲಿ ಬಣ ರಾಜಕೀಯಕ್ಕೆ ಅವಕಾಶವೇ ಇಲ್ಲ ಅಂತ ಆರ್ಡರ್ ಅನ್ನ ಮಾಡಿದ್ದಾರೆ. ಸಭೆಯಲ್ಲಿ ಮಾಜಿ ಸಚಿವರಾದ ಎಸ್.ಎ. ರವೀಂದ್ರನಾಥ್, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಸೇರಿ 60ಕ್ಕೂ ಹೆಚ್ಚು ಮಾಜಿ ಶಾಸಕರಿದ್ರು, ಮಾಜಿ ಸಚಿವರು ಭಾಗಿಯಾಗಿದ್ರು. ಆದರೆ ಕೂಡಲೇ ಸಭೆಯನ್ನ ಸ್ಥಗಿತಗೊಳಿಸುವಂತೆ ಆರ್ಡರ್ ಅನ್ನ ಕೊಟ್ಟಿದ್ದಾರೆ. ಈ ಮೂಲಕ ನೇರವಾಗಿಯೇ ಬೆಂಬಲಿಗರಿಗೆ BY Vijayendra ಸಂದೇಶವನ್ನ ರವಾನಿಸಿದ್ರ ಜೊತೆಯಲ್ಲಿ ಬೆಂಬಲಿಗರ ವಿರುದ್ಧವೇ ತಿರುಗಿ ಬಿದ್ರ vijayendra ಅನ್ನೋ ಪ್ರಶ್ನೆಗಳು ಕೂಡ ಮೂಡ್ತಿದೆ.